ಮೇಡಮ್ ನಮಸ್ತೆ ಮೇಡಮ್ ನಿಮ್ಮ ಹೆಸ್ರೇನು ಮೇಡಮ್ ರೂಪಾ ಅಂತ ಮೇಡಮ್ ನಿಮಗೆ ಏನು ಜನರ ಮರಣ ಪ್ರಮಾಣ ಪತ್ರ ನಿಮ್ಮ ನಿಮ್ಮ ಇದ್ರೆ ಬರುತ್ತಾ ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಹೌದು ಒಂದು ಜನ ಪ್ರಮಾಣ ಪ್ರಮಾಣ ಪತ್ರ ತಗೊಳಕ್ಕೆ ಎಷ್ಟು ದುಡ್ಡು ತಗೊ ದುಡ್ಡು ತಗೊಳ್ತೀರಾ ಕೋಟಾಟ್ರ್ ಫೀಸ್ ಎಷ್ಟು ಓಕೆ ನಾನ್ನೂರು ರೂಪಾಯಿ ನೀವೆಷ್ಟು ತೊಗೊಂಡಿದ್ದೀರಾ ಏನೋ ಜನನ ಪ್ರಮಾಣ ಪತ್ರಕ್ಕೆ ಐವತ್ತು ರೂಪಾಯಿ ಅಷ್ಟೇ ತಗೊಂಡಿರ ನೀವು ಇವಾಗ ನಾವು ರೆಕಾರ್ಡ್ಸ್ ತೋರ್ಸಿದ್ರೆ ಸಾವಿರದ ಇನ್ನೂರು ರೂಪಾಯಿ ತಗೊಂಡಿದ್ದೀರಾ ಸಾವಿರದ ನಾನ್ನೂರು ರೂಪಾಯಿ ತಗೊಂಡಿದೀರಾ ನೀವ್ಯಾಕೆ ಸಾವಿರದ ನಾನೂರು ತಗೊಂಡ್ರಿ ಫೋನ್ ಪೇನೆ ನಿಮ್ಮ ನಿಮ್ ನಂಬರ್ಗೆ ಅದು ವಾಪಸ್ ಹಾಕಿ ಮೇಡಮ್ ಇವಾಗ ಅದೇ ನಂಬರ್ಗೆ ವಾಪಸ್ ಹಾಕಿ ಇವಾಗ ಹಾಕಿ ಇವಾಗ ಬೇಗ ನಮ್ಮ ಮುಂದೆ ಹಾಕ್ಬಿಡಿ ಏನ್ ಮೇಡಮ್ ಯಾರಾದ್ರೂ ಗೊತ್ತಿಲ್ಲದೋ ಬಂದು ಏನು ಮಾಡ್ತೀರಾ ನೀವು ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡೋಕ್ಕೂ ಆಗೋಲ್ಲ ನೀವೇ ಜಾಸ್ತಿ ದುಡ್ಡು ತಗೊಳ್ತೀರಾ ಅಧಿಕಾರಿಗಳೇ ಹಂಗೆ ನೀವು ಐ ಡಿ ಕಾರ್ಡ್ ಅಲ್ಲಿ ಐಡಿ ಕಾರ್ಡ್ ಹಾಕ್ಬೇಕು ನೀವು ಸರ್ಕಾರಿ ಅಧಿಕಾರಿಗಳು ಮತ್ತೆ ಇಲ್ಲಿ ಬಂದ್ ಎಷ್ಟು ನೀವು ಎರಡು ತಿಂಗಳ ಆಯ್ತು ಆವಾಗ್ಲೇ ನೀವು ಸಾವಿರದ ರೂಪಾಯಿ ಎಷ್ಟು ತಗೊಂತೀರಾ ಮಿನಿಮಮ್ ಎಷ್ಟು ಬರುತ್ತದೆ ತಿಂಗಳಿಗೆ ನೀವು ಕಳ್ಸಿರೋದಂತೂ ನಿಜನ ತಾನೆ ಒಪ್ಕೊಳ್ಳಿ ಕಳ್ಸಿರೋದಂತೂ ನಿಜ ತಾನೆ ಮೇಡಮ್ ಕಳ್ಸಿರೋದಂತೂ ನಿಜ ತಾನೆ ಆಯ್ತು ಅಲ್ಲ ಆಯ್ತು ಅಲ್ಲ ಕಳ್ಸಿರೋದಂತೂ ನಿಜ ತಾನೆ ನಿಮ್ಗೆ ಯಾಕೆ ತಗೊಂಡ್ರಿ ಯಾವ ತಗೊಂಡ್ರಿ ಯಾವ್ದು ಆಧಾರದ ಮೇಲೆ ತಗೊಂಡ್ರಿ ಹಳೇದೇನ್ರಿ ಮೇಡಮ್ ಸರಿ ಆಯ್ತು ರಿಸಿಪ್ಟ್ ಕೊಟ್ರಿ ಅವಾಗ್ಲಿ ಅದಕ್ಕೆ ಸಾವಿರದ ನಾನೂರು ರೂಪಾಯಿ ರಿಸಿಪ್ಟ್ ಕೊಡ್ತೀರಿ ಇವಾಗ್ಲೇ ಏನಂತ ಯಾಕ್ ತಗೊಂಡ್ರಿ ಏನ್ ಪ್ರಪೋಸ್ ಕೋಸ್ಕರ ತಗೊಂಡ್ರಿ ಸರಿ ಇವರು ಮೇಲಿನ ಅಧಿಕಾರಿಗಳು ಸರ್ ಒಂದ್ ನಿಮಿಷ ಬನ್ನಿ ಒಂದು ಜನನ ಮರಣ ಪತ್ರಕ್ಕೆ ಎಷ್ಟು ತಗೊಳ್ತೀರಾ ಸರ್ ನೀವು ಸರಿ ನಿಮ್ಮ ನಿಮ್ಮ ಅಂಡರ್ ಅಲ್ಲಿ ಎಷ್ಟು ನಿಮ್ಮ ಅಂಡರ್ ಅಲ್ಲಿ ಅವ್ರು ಬರ್ತಾರೆ ನಿಮ್ಗೆ ಗಮನಕ್ಕೆ ಇಲ್ಲದೆ ಇದು ನಡೆದಿರಲ್ಲ ಆಯ್ತಾ ಏನಕ್ಕೆ ತಗೊಂಡ್ರು ಸಾವಿರದ ನಾನ್ನೂರು ರೂಪಾಯಿ ಅಮೌಂಟ್ ತಗೊಂಡಿದ್ರೆ ಹೆಂಗ್ ತಗೊಂಡು ಸರ್ ಅಂತಿಮ ಯಾರು ಸಿಗ್ನೇಚರ್ ಹಾಕೋದು ನೀವಾ ಇವರ ಸರಿ ನೀವು ನೀವೇ ತಾನೆ ಇವ್ರ ಮೇಲಿನ ಅಧಿಕಾರಿಗಳು ವರದಿ ಮಾಡಲ್ಲ ಅಂದ್ರೆ ನಿಮ್ಗೆ ಗೊತ್ತಿ ನಿಮ್ಗೆ ಎಷ್ಟು ಎಷ್ಟು ಕೊಡ್ತಾರೆ ಹೋಗ್ಲಿ ತಿಂಗಳ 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 ಎಷ್ಟು ಕೊಡ್ತಾರೆ

ಎಷ್ಟು ಅರ್ಜಿ ಅರ್ಜಿ ಅಂದ್ರೆ ಲೆಕ್ಕ ನೀವು ಒಂದುವ ಸಾವಿರ ತಗೊಂಡ್ರೆ ಒಬ್ಬರ ಹತ್ರ ಎಷ್ಟಾಗುತ್ತೆ ಚಂದ್ರ ಆಗುತ್ತೆ ಸಂಬಳ ಸಂಬಳ ಒಂದ್ ಸಾವಿರ ಸಂಬಳ ಇದೊಂದು ನಲವತ್ತೈದು ಸಾವಿರ ಎಕ್ಸ್ಟ್ರಾ ತಿಂಗಳೇನಿಲ್ಲ ಅಂದ್ರೆ ಒಂದೊಂದ್ ಲಕ್ಷ ಎಷ್ಟು ಸಂಬಳ ಮೇಡಮ್ ನಿಮ್ಗೆ ಸಂಬಳ ಹೇಳ್ರಿ ತರ್ಟಿ ತೌಸಂಡ್ ಇದೊಂದು ನಲವತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಮತ್ತೆ ಹೆಂಗ್ ಇವಾಗ ನಮ್ ಮುಂದೆನೇ ಆಯ್ತಲ್ಲ ಮುಂದೆನೇ ಐತಲ್ಲ ಇವನ್ ನೀವೇ ಜವಾಬ್ದಾರ ಸರ್ ಇವ್ರ ಮೇಲೆ ಏನ್ ಆಕ್ಷನ್ ತಗೊಳ್ತೀರಾ ನೀವೇ ಸುಮೋಟ ತಗೊಬೇಕು ನೀವೇ ನಾವ್ ಕಂಪ್ಲೇಂಟ್ ಎಲ್ಲ ಮಾಡಲ್ಲ ಇದಕ್ಕೆಲ್ಲ ಇವರು ಅಡ್ವೊಕೇಟ್ ಅವ್ರು ಏನಿದೆ ಕಾನೂನು ಪ್ರಕಾರ ತಗೊಂತಾರೆ ಮತ್ತೆ ನೀವ್ ತಗೊಳಿಲ್ಲ ಅಂದ್ರೆ ಇವ್ರು ತಗೊತಾರೆ ನಾವ್ ನಿಮ್ ಮೇಲೆ ಆಕ್ಷನ್ ತಗೊಳೋದು ಅವರು ಹೆಣ್ಮಕ್ ಮಾಡಕ್ಕೂ ಆಗಲ್ಲ ನೀವು ಸುಮ ನಿಮ್ಮ ಅಂದ್ರೆ ನಿಮ್ಮ ಮೇಲೆ ಕೇಸ್ ಆಗ್ತಿದ್ರು ನೀವು ಬಾಗಿದಾರು ಅಂತ ಇದಾಗ್ತಿರ ಅಷ್ಟೇ ಏನ್ ಪ್ರೂವ್ ಮಾಡದೆ ತೋರ್ಸಪ್ಪ ಈಗ ಇವಾಗ ತೋರ್ಸಲ್ಲ ಎಲ್ಲ ನಿಮ್ ನಿಮ್ಮ ನಿಮ್ ಕೆಳಗೆ ಅಧಿಕಾರಿಗಳಲ್ಲ ಅವ್ರು ಸಂಭಾಳ್ಸ್ಬೇಡಿ ಮೇಡಮ್ ಸಾಹೇಬ ಸಾಹೇಬಾ ಏನ್ ಸಾಹೇಬ ಯಾರ್ರೀ ಸಾಹೇಬರು ನೀವ್ ಹೇಗ ಸಾಯೇಬ್ರಿಗೆ ಹಸ್ರಿ ಇಲ್ವಾ ಅವ್ರ ಹೆಸರು ಇಲ್ವಾ ಅವ್ರ ಡೆಸಿಗ್ನೇಷನ್ ಇಲ್ವಾ ಅವ್ರದೇನಿಲ್ವಾ ಏನ್ ಸಾಯಬ್ರ ಕಮಿಷನರ್ ನಿಮಗೆ ಸಂಬಳ ಕೊಡ್ತಾ ನಾವು ಸರಿನಾ ಪ್ರಜಾಪ್ರಭುತ್ವ ಇರೋದಲ್ಲೇ ನಿಮ್ ಯಾರು ಕೊಡ್ತಾ ಇರೋದು ನಾನ್ ಕಟ್ಟ ತೆರಿಗೆಯಿಂದ ನಿಮ್ ಸಂಬಳ ಬರ್ತಾರೋ ನೀವು ನಮ್ಮ ಹತ್ರ ಲೂಟಿ ಮಾಡ್ತಿರಲ್ಲ ಮತ್ತೆ ಬರುತ್ತದಲ್ಲ ಸಂಬಳ ಮತ್ತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಲ್ಲ ನೀವೆಲ್ಲ ಅದಕ್ಕೆ ಯಾಕೆ ಲಂಚ ತಗೊಂಡು ಕೆಲಸ ಮಾಡ್ಬೇಕು ನೀವು

ಮೇಲೆ ಟೈಮಿಂಗ್ಸ್ ಇರುತ್ತೆ ಅದೇ ಅದೇ ನಮಗೆ ನಿಮ್ಮ ಸರ್ಕಾರಿ ಫೀಸ್ ಎಷ್ಟೈತೆ ಅಷ್ಟೇ ತಗೊಬೇಕು ಮೇಡಮ್ ಎಲ್ಲ ನೀವು ಅಧಿಕಾರಿಗಳಿಗೆ ಅಲ್ಲಿ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಸಬೂಬುಗಳೇ ನಿಮ್ದವೆಲ್ಲ ನಿಮ್ಮ ರೂಪ ಅನ್ನೋ ಏನೋ ಜನನ ಮರಣ ಪತ್ರ ತಗೊಳ್ಳೋ ಅವರು ಎಷ್ಟು ಎಷ್ಟೊಂದು ಜನನ ಪ್ರಮಾಣಕ್ಕೆ ಎಷ್ಟು ತಗೋಬೇಕು ಸರ್ ಮಿನಿಮಮ್ ಫೀಸು ಅಲ್ಲ ಲಂಚ ತಗೊಂಡಿದ್ದಾರೆ ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದಾರೆ ಹೇಳಿತಲ್ಲ ಯಾರ ಮಾತ್ರ ಅಲ್ಲ ಯಾಕೆ ಕೊಟ್ರಿ ಅಂತ ಕೇಳೋದಲ್ಲ ಈಸ್ಕೊಂಡ್ರಿ ಅಂತ ನೀವು ಕೇಳಬೇಕು ಸಾರ್ವಜನಿಕರ ಕತೆ ಬಿಟ್ಬಿಡಿ ಅಲ್ಲಿ ಜನಕೂ ಗೊತ್ತಾಗಲ್ಲ ನನ್ ಒಂದ್ಸಲ ಒಂದು ತಂದಿದ್ರೆ ಏನು ಸಮಸ್ಯೆ ಬಗೆಹರಿಸಬಹುದಾಗಿತ್ತಲ್ಲ ಅಲ್ಲ ಶುಲ್ಕದ ಬೋರ್ಡ್ ಎಲ್ಲ ಹಾಕಿದೀರ ನೀವು ಎಲ್ಲಿದೆ ಶುಲ್ಕ ಇವಾಗ ಜನನ ಪ್ರಮಾಣ ಪತ್ರಕ್ಕೆ ಶುಲ್ಕದ ಬೋರ್ಡ್ ಎಲ್ಲ ಹಾಕಿದೀರಾ ಆಯ್ತಿ ಅಲ್ಲ ಎಲ್ಲ ಹಾಕಿದೀರಾ ನಿಮ್ ಜವಾಬ್ದಾರಿ ಅದು ಅವರ ಯಾಕ್ತರು ಜವಾಬ್ದಾರಿ ಏನು ಗಲಾಟೆ ಅಲ್ಲ ಸರ್ ಕೇಳ್ತಾ ಇದೀವಿ ನಾವು ನಾವು ರೀತಿಯಲ್ಲಿ ಕೇಳ್ತಾ ಇಲ್ಲ ಬಿದ್ದು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಸರ್ ಕಾಲಿಗೆ ಬಿಳ್ತೀನಿ ನಮಸ್ಕಾರ ಯಾಕ್ತರು ಮಾಡ್ತೀರಾ ಅಲ್ಲ ನಾವೇ ಬ್ಲೇಮ್ ಮಾಡ್ತಾ ಇಲ್ಲ ಶುಲ್ಕದ ಎಲ್ಲ ಹಾಕಿದಿರಾ ಅಲ್ಲ ಸರಿ ಶುಲ್ಕ ಬೋರ್ಡ್ ಎಲ್ಲ ಹಾಕಿದಿರಾ ಸರ್ ಇರ್ಕೊಳ್ಲೇ ದರ ಪಟ್ಟಿ ಹಾಕ್ಬೇಕು ಯಾವ್ದಾವ ಏನೇನು ಅಂತ ಇದು ಅದು ಸರ್ಕಾರದ ಆದೇಶ ಇದೆ ದರಪಟ್ಟಿ ಬೇಗ ಇವತ್ತು ನಾಳೆನೇ ಹಾಕ್ಸಿ ಸರ್ ಯಾವ ಯಾವ ಏನೇನಕ್ಕೆ ಜನನ ಪ್ರಮಾಣಕ್ಕೆ ಎಷ್ಟು ಮಹನ ಪ್ರಮಾಣಕ್ಕೆ ಎತ್ತು ಎಷ್ಟು ನಿಮ್ಗೆ ಏನೇ ಸೌಲಭ್ಯಗಳು ಕೊಡ್ತಿರೋ ಎಲ್ಲದಕ್ಕೂ ಎಷ್ಟೆಷ್ಟು ದರ ಪ್ರಮಾಣ ಹಾಕ್ಬೇಕಿ ಸುಮ್ಮನೆ ಏನೋ ಸರ್ ಸರ್ಕಾರಿ ಸರ್ಕಾರಿ ಕೆಲಸ ಅಂದ್ರೆ ಕಾಟಾಚಾರ ಅವ್ರ ಅವ್ರೆ ಅವ್ರಿಗೆ ಎಕ್ಸ್ಪ್ಲೇಷನ್ ಕೇಳ್ರಿ ಏನೇನಾಗಿದೆ ಏನೇನು ಕತೆ ಅಂತ ಸರ್ ನೀವೇ ಒಂದು ಸ್ವಲ್ಪ ಎಕ್ಸ್ಪರ್ಮೇಶನ್ ಕೊಡಿ ಅವ್ರಿಗೆ ನಾವು ಇನ್ನೊಂದ್ಸರಿ ನಾವು ಇನ್ನೊಂದ್ಸರಿ ಬರ್ತೀರ ಅವ್ರನ್ನ ಕ್ರಮ ತಗೊಂಡಿರ್ಬೇಕು ಸರ್